ಈ Vande Mataram ಅನ್ನೋದು ಬರೀ ಎರಡು ಶಬ್ದ ಮಾತ್ರ ಅಲ್ಲ. ತಾಯೇ ವಂದಿಸುವೆ. ಆ ತಾಯಿ ಯಾರು? Bharat ಮಾತೆ. Bharat ಅನ್ನೋದು ಬರೀ ಒಂದು ಭೂಮಿ ಅಲ್ಲ ನಮಗೆ, ಅದು ನಮ್ಮ ಮಾತೃಭೂಮಿ. ಮೌಲಾನಾ ಮೊಹಮ್ಮದ್ ಅಲಿ ಈ Vande Mataram ಗೀತೆಯಲ್ಲಿ ತ್ವಮಿ ದುರ್ಗಾ ದುರ್ಗೆ, ಕಮಲದಲ ವಿಹಾರಿಣಿ ಲಕ್ಷ್ಮಿ, ಹಾಗೆ ವಾಣಿ ವಿದ್ಯಾದಾಯಿನಿ ಸರಸ್ವತಿ ವಿದ್ಯೆಯ ಪ್ರತೀಕ, ಇದೆಲ್ಲ ಇದೆ. ವಿಗ್ರಹ ಆರಾಧನೆಯನ್ನು ನಾವು ಮುಸಲ್ಮಾನರು ಒಪ್ಪಲ್ಲ. ಅರೆ, ನೀನು ವಿಗ್ರಹ ಆರಾಧನೆ ಮಾಡದೇ ಇರ್ಬೋದು, ನಿಮ್ಮ ಮಸೀದಿಲಿ ಮಾಡಬೇಡ, ಆದರೆ ದೇಶ ಅನ್ನೋದು ನಮ್ಮ ತಾಯಿ ಅನ್ನುವಂಥದ್ದು, ಅದನ್ನು ಹೇಳೋದಕ್ಕೆ ನಿನ್ಗೇನು ತೊಂದರೆ ಅಂತ ಹೇಳಿದರು. ಆದರೆ ಆಗಿನ Congress ಸು ಅದನ್ನು ಒಪ್ಕೊಳ್ತು. ಇಲ್ಲ ಇಲ್ಲ, ವಂದೇ ಮಾತರನ್ನು ತುಂಡು ಮಾಡಬೇಕು. ತುಂಡಾಗಿರುವ Vande Mataram ನಮ್ಮ ರಾಷ್ಟ್ರಗಾನ. ಒಂದು ಗುಂಪನ್ನು ತುಷ್ಟೀಕರಣ ಮಾಡೋದಕ್ಕೆ, ಅಪೀಸ್ ಮಾಡೋದಕ್ಕೋಸ್ಕರ ನಮ್ಮ ದೇಶದ ರಾಷ್ಟ್ರೀಯ ಭಾವನೆಯನ್ನು ಜಾಗೃತಗೊಳಿಸುವಂಥ ಗೀತೆಯನ್ನು ತುಂಡು ಮಾಡಿದರು. ಮತ್ತೆ ನಮ್ಮ ದೇಶ ಮೇಲೇಳಬೇಕಾದ್ರೆ ನಾವು ವಂದೇ ಮಾತರಮನ್ನು ಎಲ್ಲರೂ ಕೂಡ ಪೂರ್ಣ Vande Mataram ನಾವು ಹೇಳಬೇಕು. ನಾವೆಲ್ಲ ಹಾಡನ್ನು ಹೇಳ್ತೀವಿ ಖುಷಿ ಆದಾಗ, ಒಬ್ಬರೇ ಇದ್ದಾಗ, ಸ್ನಾನ ಮಾಡುವಾಗ, ಬಾತ್ರೂಮ್ ಸಿಂಗರ್ಸ್, ಸ್ನಾನ ಮಾಡೋ ಸಮಯದಲ್ಲಿ ಎಲ್ಲರ ಬಾಯಲ್ಲೂ ಯಾವುದಾದ್ರೂ ಒಂದು ಹಾಡು ಬರುತ್ತೆ, ಗುನ್ಗುನಿಸ್ತಾ ಇರ್ತೀವಿ. ಹಾಡು ನಮಗೆ ಖುಷಿಯನ್ನು ಕೊಡುತ್ತೆ, ಆನಂದವನ್ನು ಕೊಡುತ್ತೆ. ಹಾಡು ಆನಂದ ಕೊಡೋದ್ರಿಂದ ನಾವು ಹಾಡ್ತೀವಿ, ಎಲ್ಲ ಕಡೆನೂ ಹಾಡ್ತೀವಿ, ನಗರಗಳಲ್ಲಿ, ಗ್ರಾಮಗಳಲ್ಲಿ, ಏನೂ ಓದು ಬರಹ ಇಲ್ಲದೇ ಇರುವಂಥ ಕಾಡು ಪ್ರದೇಶದಲ್ಲಿ ವನವಾಸಿಗಳ ಮಧ್ಯೆನೂ ನಾನು ಹೋಗಿದ್ದೀನಿ. ಎಲ್ಲೋ ದೂರದ ಮಿಜೋರಾಂನಲ್ಲಿ, ನಾಗಾಲ್ಯಾಂಡ್ನಲ್ಲಿ, ಎಲ್ಲೋ ಛತ್ತೀಸ್ಗಢದಲ್ಲಿ, ಜಾರ್ಖಂಡ್ನಲ್ಲಿ, ಇಲ್ಲೇ ಹೆಗ್ಗಡದೇವನಕೋಟೆ ಹಾಡಿಗಳಲ್ಲಿ, ಅಲ್ಲಿ ಅವ್ರಿಗೆ ಓದು ಬರಹ ಬರಲ್ಲ, ಆದರೆ ಅವರು ಜಾನಪದ ಗೀತೆಗಳನ್ನು ಹಾಡ್ತಾರೆ, ಅದಕ್ಕೆ ತಕ್ಕಂತೆ ನೃತ್ಯ ಮಾಡ್ತಾರೆ. ಅದರಿಂದ ಎಲ್ರಿಗೂ ಖುಷಿನೂ ಸಿಗುತ್ತೆ, ಅದರಿಂದ ಜೀವನಕ್ಕೆ ಒಂದು ಒಳ್ಳೆಯ ದೃಷ್ಟಿನೂ ಸಿಗುತ್ತೆ. ನಮ್ಮೆಲ್ಲ ಈ ಜನಪದ ಗೀತೆಗಳು ಅಂತಿದೆ, ನಾವೆಲ್ಲ ಕೇಳಿದ್ದೀವಿ. ಕೋಡಗನ ಕೋಳಿ ನುಂಗಿತ್ತ ಅಂತ ನಾವು ಕೇಳಿದ್ದೀವಿ. ಹಾಗೆ ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ. ಇದರಲ್ಲಿ ಒಳ್ಳೆಯ ವಿಚಾರ, ಒಂದು ಹಳ್ಳಿಯ ಜೀವನ ಹೇಗಿದೆ ಅನ್ನೋದನ್ನು ಆ ಬಳೆಗಾರನಿಗೆ ಅವಳು ನನ್ನ ತವರ ಮನೆಗೆ ಹೋಗ್ಬಾ ಅಂತ ಹೇಳ್ತಾ, ಅಲ್ಲಿ ಊರಿನಲ್ಲಿ ಏನೇನು ಬೆಳೆ ಬೆಳೀತಾರೆ, ಊರಿನಲ್ಲಿ ನಮ್ಮ ಮನೆ ಹತ್ತಿರ ಏನೇನಿದೆ, ಅಲ್ಲಿ ಹೇಗೆ ಜನ ವ್ಯವಹರಿಸ್ತಾರೆ, ಅದೆಲ್ಲವೂ ಆ ಹಾಡಿನಲ್ಲಿದೆ ಜನಪದ ಗೀತೆ ಮೂಲಕ.
ಪ್ರತಿಯೊಂದು ಮನೆಯಲ್ಲೂ ಒಂದು ಸಂಪ್ರದಾಯ ಇದೆ. ಹಿಂದಿನ ಕಾಲದಲ್ಲಿ ಹೆಚ್ಚಿತ್ತು, ಈಗ ಕಡಿಮೆ ಆಗ್ತಾ ಇದೆ. ಭಜನೆ ಹೇಳುವಂಥ ಸಂಪ್ರದಾಯ. ಭಜನೆ ಅದು ದಾಸರ ಪದಗಳು, ಯಾವುದೋ ಸರ್ವಜ್ಞನ ವಚನಗಳು, ಬಸವಣ್ಣನ ವಚನಗಳು, ಹೀಗೆ ಭಜನೆ, ಕೀರ್ತನೆ ಇದೆಲ್ಲವೂ ಕೂಡ ಹಾಡು ನಮ್ಮಲ್ಲಿ ದೈವಭಕ್ತಿಯನ್ನು, ದೇವರ ಮೇಲೆ ಭಕ್ತಿಯನ್ನು ಮೂಡಿಸೋದಕ್ಕೋಸ್ಕರ ಹಾಡುಗಳನ್ನು ಹೇಳ್ತೀವಿ. ಇಲ್ಲಿ ನಮ್ಮ ಮಕ್ಕಳಲ್ಲಿ ಯಾರ್ಯಾರಿಗೆ ನಮಗೆ ಭಜನೆ ಹಾಡು ಬರುತ್ತೆ ಕೈ ಎತ್ತಿ? ಹಾಂ, ಪ್ರತಿ ದಿವಸ ಪ್ರತಿ ದಿವಸ ನಮ್ಮ ಮನೆಯಲ್ಲಿ ನಾವು ಭಜನೆ ಹೇಳ್ತೀವಿ ಹೇಳ್ತಿದ್ದೀವಿ ಅನ್ನೋರು ಯಾರ್ಯಾರು ಕೈ ಎತ್ತಿ? ಹಾಂ, ಪ್ರತಿ ದಿವಸ ಹೇಳೋರು ಕಡಿಮೆ ಇದೆ ರೀ. ನಾವು ಪ್ರತಿ ದಿವಸ ಭಜನೆ ಹೇಳಬೇಕು. ಅದರಿಂದ ದೇವ್ರ ಮೇಲಿನ ನಮ್ಮ ಭಕ್ತಿ ಹೆಚ್ಚಾಗುತ್ತೆ. ಅದರಿಂದ ನಮಗೆಲ್ಲರಿಗೂ ಕೂಡ ಮನಸ್ಸಿಗೆ ಶಕ್ತಿ ಸಿಗುತ್ತೆ. ಕೈ ಬಿಡಿ, ಕೈ ಬಿಡಿ. ಹೀಗೆ ದೇ ದೈವಭಕ್ತಿಗೋಸ್ಕರ ನಾವು ಭಜನೆ ಹೇಳ್ತೀವಿ, ದೇಶಭಕ್ತಿಗೋಸ್ಕರ ಹಾಡನ್ನು ಹೇಳ್ತೀವಿ. ಇವತ್ತು ಉದಾಹರಣೆಗೆ ಇಲ್ಲಿ Vande Mataram ಅಂತ ನಾವು ಒಂದು ಒಂದು ಹಾಡನ್ನು ಇವತ್ತು ಕೇಳಿದ್ವಿ. ಈ Vande Mataram ಹಾಡಿಗೆ ಒಂದು ಒಂದು ಇತಿಹಾಸ ಇದೆ. ನೂರೈವತ್ತು ವರ್ಷದ ಹಿಂದೆ, ಅಂದರೆ ಸಾವಿರದ ಎಂಟುನೂರ ಎಪ್ಪತ್ತೈದನೇ ಇಸ್ವಿಯಲ್ಲಿ ಈ ಹಾಡನ್ನು ಒಬ್ಬರು ಬರೆದರು. ಆ ಬರೆದವ್ರ ಹೆಸರು ಗೊತ್ತಾ ನಮಗೆ? ಹಾಂ, ಸರಿಯಾಗಿ ಹೇಳಿದರು. ಎಲ್ಲರೂ ಹೇಳಿ ಒಂದ್ಸಲ, ಬಂಕಿಮಚಂದ್ರ ಚಟರ್ಜಿ. ಅವರು ಯಾವ ಹಾಡನ್ನು ಬರೆದರು? ನಾನು ಒಂದೇ ಅಂತೀವಿ, ನೀವೆಲ್ಲ ಮಾತರಂ ಅನ್ಬೇಕು. ಒಂದೇ, ಕೈ ಎತ್ತಿ ಹೇಳಬೇಕು, ಒಂದೇ. ಹಾ, ಈ ರೀತಿ ಈ Vande Mataram ಅನ್ನೋದು ಬರೀ ಎರಡು ಶಬ್ದ ಮಾತ್ರ ಅಲ್ಲ. ತಾಯೇ ವಂದಿಸುವೆ. ಆ ತಾಯಿ ಯಾರು? Bharat ಮಾತೆ. Bharat ಅನ್ನೋದು ಬರೀ ಒಂದು ಭೂಮಿ ಅಲ್ಲ ನಮಗೆ. ಬೇರೆ ಬೇರೆ ದೇಶದವರಿಗೆ ಅವ್ರ ದೇಶ ಒಂದು ಭೂಮಿ ಅಂತ ಇರ್ಬೋದು, ನಮಗೆ ಗೊತ್ತಿಲ್ಲ. ಆದರೆ ನಮ್ಮ ದೇಶದಲ್ಲಿ ನಾವು ಸಾವಿರಾರು ವರ್ಷಗಳಿಂದ ನಮ್ಮ ವೇದಗಳಲ್ಲೂ ಕೂಡ ಹೇಳಿದ್ದಾರೆ, ಮಾತಾ ಭೂಮಿ. ನಮ್ಮ ಭೂಮಿ ಏನಿದೆ ಅದು ನಮ್ಮ ತಾಯಿ. ನಮ್ಮ ದೇಶ Bharat ಅನ್ನೋದು ನಮಗೆ ಬರೀ ಒಂದು ಭೂಮಿ ಮಾತ್ರ ಅಲ್ಲ, ಅದು ನಮ್ಮ ಮಾತೃಭೂಮಿ. ಹೇಳಿ ಒಂದ್ಸಲ, ಮಾತೃಭೂಮಿ, ನಮ್ಮ ತಾಯಿ ಭೂಮಿ. ನಮಗೆ ಇರೋದಕ್ಕೆ ಜಾಗವನ್ನು ಕೊಟ್ಟಿರೋಳು, ನಮಗೆ ತಿನ್ನೋದಕ್ಕೆ ಅನ್ನವನ್ನು ಅವಳು ಬೆಳೆಯೋದಕ್ಕೆ ಜಾಗನೂ ಕೊಟ್ಟಿದ್ದಾಳೆ, ಅನ್ನ ಬೆಳೆಸ್ಕೊಟ್ಟಿದ್ದಾಳೆ. ನಮಗೆ ಬೇಕಾದ ಬಟ್ಟೆ ಕೊಟ್ಟಿರೋಳು, ನಮಗೆ ವಾಸ ಕೊಟ್ಟಿರೋಳು, ನಮಗೆ ಶ್ರೇಷ್ಠವಾದಂಥ ಇತಿಹಾಸವನ್ನು ಕೊಟ್ಟಿರೋಳು, ಜ್ಞಾನವನ್ನು, ವೇದವನ್ನು, ಉಪನಿಷತ್ತನ್ನು, ಇಡೀ ಜಗತ್ತಿಗೆ ನೀತಿ ಹೇಗಿರಬೇಕು, ನೀತಿ ಏನು ಅನ್ನೋದನ್ನು ಕಲಿಸ್ಕೊಟ್ಟಿರುವಂಥ ರಾಮಾಯಣ, ಮಹಾಭಾರತ ಇದನ್ನೆಲ್ಲ ಕೊಟ್ಟಿರೋಳು Bharat ಮಾತೆ. ಅದಕ್ಕೋಸ್ಕರ ನಾವು ಭಾರತವನ್ನು ಬರೀ ಒಂದು ದೇಶ ಅನ್ನಲ್ಲ, ಅದು ನನ್ನ ಮಾತೃಭೂಮಿ, ನಾವೆಲ್ಲರೂ Bharat ಮಾತೆ ಮಕ್ಕಳು. ಈ ಭಾವನೆ ನಮ್ಮೆಲ್ಲರಲ್ಲೂ ಈಗಿದೆ. ಇದು ಆಗ ನೂರೈವತ್ತು ವರ್ಷದ ಹಿಂದೆ ಆ ಬಂಕಿಂ ಚಂಡ ಚಂದ್ರ ಚಟರ್ಜಿ, ನಾವು ನೀವು ಹೇಗೆ ಚುರುಕಾಗಿದ್ದೀವೋ ಅದೇ ಥರ ಚುರುಕಾಗಿದ್ದಂಥ ಒಬ್ಬ ವಿದ್ಯಾರ್ಥಿ ಆತ ಆಗಿದ್ದು. ಆತ ಒಳ್ಳೆ ಚುರುಕಾಗಿದ್ದಾನೆ. ಬ್ರಿಟಿಷರು ನಮ್ಮನ್ನು ಆಳ್ತಾ ಇದ್ದವರು ಆವಾಗ. ಅವ್ರು ಯೋಚನೆ ಮಾಡಿದರು, ಇವನನ್ನು ಹೀಗೇ ಬಿಟ್ಟರೆ ಈ ಬಂಕಿಂ ಚಂದ್ರ ಇವನು ನಮ್ಮ ವಿರುದ್ಧ ಕೆಲಸ ಮಾಡ್ತಾನೆ, ಅದಕ್ಕೋಸ್ಕರ ಅವನಿಗೆ ಡೆಪ್ಯೂಟಿ ಮ್ಯಾಜಿಸ್ಟ್ರೇಟ್ ಅಂತ ಒಂದು ಉದ್ಯೋಗ. ಒಳ್ಳೆ ಚುರುಕಾದ ಹುಡುಗ, ಚೆನ್ನಾಗಿ ಓದ್ತಾ ಇದ್ದಾನೆ, ಓದು ಮುಗಿದ ತಕ್ಷಣವೇ ಡೆಪ್ಯೂಟಿ ಮ್ಯಾಜಿಸ್ಟ್ರೇಟ್ ಮಾಡಿಬಿಟ್ರು. ಆದರೆ ಅವನು ದೇಶಭಕ್ತ. ಓ ಏ ಇಂಗ್ಲೀಷ್ರವ್ರಿಗೆ ಅವ್ರಿಗೆ ಯಾಕೆ ನಾನು ಕೆಲಸ ಮಾಡಬೇಕು ಅಂತ ಅವನಿಗೆ ಅನ್ನಿಸ್ತಾ ಇತ್ತು. ಒಂದು ದಿವಸ ಅವನು ರೈಲ್ನಲ್ಲಿ ಹೋಗ್ತಾ ಇರಬೇಕಾದ್ರೆ ಅವನಿಗೆ ಪ್ರಕೃತಿಯನ್ನು ನೋಡ್ತಾನೆ, ಮರ ಗಿಡ ನದಿ ಇದೆಲ್ಲ ರೈಲಲ್ಲಿ ಹೋಗುವಾಗ ಕಾಣಿಸುತ್ತೆ. ಅದೆಲ್ಲ ನೋಡ್ತಾ ಇರುವಾಗ ಅವನಿಗೆ ಅವನ ಮನಸ್ಸಿನಲ್ಲೇ ಭಾವನೆ ಬರುತ್ತೆ, ನೋಡಿ ಎಷ್ಟು ನನಗೆ ಸಂತೋಷ ಆಗ್ತಾ ಇದೆ, ಈ ಭೂಮಿ ಎಷ್ಟು ಎಂಥ ಒಳ್ಳೆ ಪ್ರಕೃತಿ ಈ ಭೂಮಿಲಿದೆ, ಈ ಭೂಮಿ ನನ್ನ ತಾಯಿ. ಆವಾಗ ಅದುವರೆಗೂ Vande Mataram ಅಂತ ಯಾರೂ ಬರೆದಿರಲಿಲ್ಲ, ಎಲ್ಲೂ ಕೇಳಿರಲಿಲ್ಲ ಅವನು. ಅವನ ಮನಸ್ಸಿನಲ್ಲಿ ಬಂತು, ಬಂದಿರೋದನ್ನು ಅವನು ಹಾಡಿನ ರೂಪದಲ್ಲಿ ಬರೆದ. Vande Mataram ಸುಜಲಾಂ, ಎಲ್ಲ ಕಡೆ ನೀರು ಎಲ್ಲ ಇರೋದು ನೋಡ್ದ. ಸುಫಲಾಂ, ಒಳ್ಳೊಳ್ಳೆ ಹಣ್ಣಿನ ಗಿಡಗಳನ್ನಿರೋದನ್ನು ನೋಡ್ದ. ಸಸ್ಯಶ್ಯಾಮಲಾಂ ಮಾತರಂ Vande Mataram, ಇದನ್ನು ಅವನು ಬರೆದ. ಅವನು ಬರೆದಿದ್ದನ್ನು ಅವನೊಂದು ಕಾದಂಬರಿ ಬರೀತಾ ಇದ್ದ, ಆನಂದ ಮಠ ಅಂತ ಆ ಕಾದಂಬರಿ ಹೆಸರು. ಏನು?
ಹಾಂ, ಆನಂದ ಮಠ. ಸಂತಾಲ್ ಅನ್ನುವಂಥ ಒಂದು ಗುಡ್ಡುಗಾಡು ಜನ, ವನವಾಸಿಗಳು, ಟ್ರೈಬಲ್ಸ್, ಅವರ ಕಥೆ ಅದು. ಆ ಆನಂದ ಮಠ ಕಾದಂಬರಿಯಲ್ಲಿ ಈ ಹಾಡನ್ನು ಅವನು ಸೇರಿಸ್ದ, Vande Mataram. ಅದನ್ನು ಕಾದಂಬರಿ ಕತೆ ಓದೋದಕ್ಕೋಸ್ಕರ ಜನ ಎಲ್ಲ ಪುಸ್ತಕ ಕೊಂಡ್ಕೊಂಡ್ರು. ಆಗಿನ ಕಾಲದಲ್ಲಿ ಬಹಳ ಕಡಿಮೆ ಬೆಲೆಗೆ ಸಿಗ್ತಿತ್ತು, ಕೊಂಡ್ಕೊಂಡ್ರು, ಓದಿದರು. ಅದರಲ್ಲಿ ಈ ಹಾಡಿದೆ. ಈ ಹಾಡನ್ನು ಜನ ಎಲ್ಲ ಕಲ್ತ್ಕೊಳ್ಳೋಕೆ ಶುರು ಮಾಡಿದರು. ಎಷ್ಟು ಸುಂದರವಾಗಿದೆ, ಎಂಥ ಒಳ್ಳೆ ಭಾವನೆ ಇದೆ ಅದರಲ್ಲಿ. ಈ ಹಾಡಿನಲ್ಲಿ ನಾವು ನೋಡ್ತೀವಲ್ವ, ನಾವು ಕೋಟಿ ಕೋಟಿ ಕಂಠ ಕಲಕಲ ನಿನಾದ ಕರಾಲೆ ಅಂದರೆ ಈ ಈ ನಿನ್ನ ಬಗ್ಗೆ ಕೋಟಿ ಕೋಟಿ ಕಂಠಗಳು ಅವು ಹಾಡ್ತಾ ಇದ್ದಾವೆ, ಎಷ್ಟು ಸುಂದರವಾಗಿ ಮಧುರವಾಗಿ ಹಾಡ್ತಾ ಇದ್ದಾವೆ. ಕೋಟಿ ಕೋಟಿ ಭುಜೈರ್ ಧೃತ ಖರ ಕರವಾಲೆ ಅಂದರೆ ಕೋಟಿ ಕೋಟಿ ಭುಜಗಳು ನಿನಗೋಸ್ಕರ ಕೆಲಸ ಮಾಡ್ತಾ ಇದ್ದಾವೆ. ಅಬಲ ಕೇನೋಮಾ ಏತೋ ಬಲೆ, ನೀನು ಅಬಲೆ ಅಂತ ಯಾರು ಹೇಳ್ತಾರೆ? ನಮ್ಮಂಥ ಮಕ್ಕಳಿರ್ಬೇಕಾದ್ರೆ ನೀನು ಅಬಲೆ, ಬಲ ಇಲ್ಲದೆ ಇರೋಳು, ನಿಶಕ್ತಿಯವಳು ಅಲ್ವೇ ಅಲ್ಲ. ನಿನ್ನ ನಿನ್ನ ಮಕ್ಕಳು ನಾವೆಲ್ಲ ಬಲಶಾಲಿಯಾಗಿದ್ದೀವಿ, ನೀನು ನಮ್ಮೆಲ್ಲರ ತಾಯಿ ಅಂತ ತಾಯಿಯ ಗುಣಗಾನ ಮಾಡೋದನ್ನು ಅವನು ಬರ್ದ. ಆಮೇಲೆ ಹೇಳ್ದ, ತ್ವಂ ಹಿ ದುರ್ಗಾ ದಶಪ್ರಹರಣಧಾರಿಣಿ, ನೀನು ಬರೀ ಒಂದು ಹೆಂಗಸು, ಏನು ಕೆಲಸ ಮಾಡಕ್ಕೆ ಬರೋ ಬರದೇ ಇರೋಳು ಅಂತಲ್ಲ, ನೀನು ಹತ್ತು ಭುಜ ಯುದ್ಧ ಮಾಡೋಳು, ಪ್ರಹಾರ ಹೊಡೆಯೋಳು ಶತ್ರುಗಳಿಗೆ, ಕೆಟ್ಟವರಿಗೆ, ರಾಕ್ಷಸರಿಗೆ, ದೇಶದ ವಿರುದ್ಧ ಕೆಲಸ ಮಾಡೋರಿಗೆ ನೀನು ಹೊಡೆಯೋಳು. ಅಂಥ ತಾಯಿಯ ಮಕ್ಕಳು ನಾವು, ಪರಾಕ್ರಮಿಗಳು. ಈ ರೀತಿ ಬರೆದಂಥ ಹಾಡು ಆಗ ಒಂದು ಇಪ್ಪತ್ತು ವರ್ಷ ಜನ ಕಾದಂಬರಿ ಓದ್ತಾ ಇದಕ್ಕೊಂದು ರಾಗ ಬೇಕು ಅಂತ ಹೇಳಿದರು. ಇವತ್ತು ನಾವು ಹೇಳಿದ್ವಲ್ಲ, ಈ ರಾಗ ಅಲ್ಲ, ಇನ್ನೂ ಕೂಡ ನಾವು ನಾವು ಅದನ್ನು ಇಂಟರ್ನೆಟ್ನಲ್ಲಿ ನೋಡಬಹುದು. ಒಳ್ಳೆ ಉತ್ಸಾಹ ಬರುವಂಥ ಇನ್ನೂ ಆ ರೀತಿಯ ರಾಗದಲ್ಲಿ ಅದನ್ನು ಹಾಡಿದರು, ಅಭ್ಯಾಸ ಮಾಡಿದರು. ಆಗ ಸಾವಿರಾರು ಜನ ಬಂಗಾಳದಲ್ಲಿ ಅಭ್ಯಾಸ ಮಾಡಿದರು. ಅದೇ ಸಮಯದಲ್ಲಿ ಬಂಗಾಳದಲ್ಲಿ ಜನ ಎಲ್ಲ ಒಗ್ಗಟ್ಟಾಗ್ತಾ ಇರೋದನ್ನು, ಬ್ರಿಟಿಷರು ಇಂಗ್ಲೀಷರ ವಿರುದ್ಧ ಹೋರಾಟ ನಡೆಸ್ತಾ ಇರೋದನ್ನು ನೋಡಿದಂಥ ಬ್ರಿಟಿಷರು ಈ ಬಂಗಾಲವನ್ನು ಒಡಿಬೇಕು, ವಂಗ ಭಂಗ ಮಾಡಬೇಕು ಅಂತ ಒಂದು ಕಾನೂನು ತಂದರು. ಆ ರೀತಿ ಬಂಗಾಲವನ್ನು ವಿಭಜನೆ ಮಾಡುವಂಥ ಕಾನೂನು ತಂದಾಗ ವಂಗಭಂಗ ಆಂದೋಲನವನ್ನು ಶುರು ಮಾಡಿದರು. ಕಾನೂನೇನೋ ತಂದು ಹಿಂದೂಗಳದ್ದು ಜಾಗ ಬೇರೆ, ಮುಸಲ್ಮಾನರದ್ದು ಬೇರೆ, ಇವತ್ತು ಪಾ Bharat ಬೇರೆ ಪಾಕಿಸ್ತಾನ ಬೇರೆ ಮಾಡಿದಾರಲ್ಲ, ಆ ರೀತಿ ಆಗ ಬಂಗಾಲವನ್ನೇ ಮೊದಲು ಎರಡು ತುಂಡು ಮಾಡಿದರು. ಅಂದರೆ ಒಡೆದು ಆಳೋದಕ್ಕೋಸ್ಕರ, ಡಿವೈಡ್ ಅಂಡ್ ರೂಲ್.
ಆ ರೀತಿ ಬ್ರಿಟಿಷರು ಕಾನೂನನ್ನೇ ತಂದರು. ಅದರ ವಿರುದ್ಧ ಆಂದೋಲನ ಶುರುವಾಯಿತು. Vande Mataram ಅನ್ನೋದೇನೆ ರವೀಂದ್ರನಾಥ್ ಟಾಗೋರ್ ಅವರ ಮನೆಯಲ್ಲೇನೆ ಅದಕ್ಕೆ ಸಭೆ ಶುರುವಾಯಿತು, ಸಭೆ ನಡೀತು. ಅದರಲ್ಲಿ ಮುಸಲ್ಮಾನರು ಇದ್ದರು, ಹಿಂದೂಗಳು ಇದ್ದರು. ಕೂತ್ಕೊಂಡು ಅಲ್ಲಿ ತೀರ್ಮಾನ ಮಾಡಿದರು, ನಾವು Vande Mataram ಆಂದೋಲನ, ಒಂದು ವಂಗಭಂಗ ಆಂದೋಲನವನ್ನು ಶುರು ಮಾಡೋಣ, Vande Mataram ಮೂಲಕನೇ ಮಾಡೋಣ. ಹೀಗೆ Vande Mataram ಅಂತ ಪರಸ್ಪರ ಸಿಕ್ಕಾಗ ನಮಸ್ಕಾರ ಅನ್ನೋ ಜಾಗದಲ್ಲಿ Vande Mataram. ನಾವು ಬಾಯ್ ಟಾಟಾ ಅಂತ ಹೇಳ್ತೀವಿ, thank you, ಆ ಜಾಗದಲ್ಲಿ Vande Mataram. ಪುಸ್ತಕದಲ್ಲಿ ಪುಸ್ತಕ ಬರೆಯೋಕ್ಕೆ ಶುರು ಮಾಡುವಾಗ Vande Mataram. ಏನೋ ಪುಸ್ತಕ ಪತ್ರ ಬರೆದಾಗ ಕೊನೆಯಲ್ಲಿ Vande Mataram. ಈ ರೀತಿ ಎಲ್ಲ ಕಡೆ ಮನೆಯಲ್ಲಿ ಮನೆ ಗೋಡೆ ಮೇಲೆ Vande Mataram, ಮನೆಗೆ ಯಾರಾದರೂ ಬಂದರೆ Vande Mataram. ಅಂದರೆ ನನ್ನ ತಾಯಿಯನ್ನು ನಾನು ಎಷ್ಟು ಪ್ರೀತಿಸ್ತೀನಿ, Bharat ಮಾತೆಯನ್ನು, ಇದು ಎಲ್ಲ ಕಡೆನೂ ವ್ಯಕ್ತವಾಗಬೇಕು. ಆ ರೀತಿ ಮಾಡೋಕ್ಕೆ ಶುರು ಮಾಡಿದರು. ಅದರ ಪರಿಣಾಮ ಏನಾಯಿತು? ವಂಗಭಂಗ ಆಂದೋಲನ ಅದರ ಪರಿಣಾಮವಾಗಿ ಬಂಗಾಲವನ್ನು ವಿಭಜನೆ ಮಾಡುವಂಥದ್ದೇನು ನಿರ್ಣಯ ಮಾಡಿತ್ತು ಸರ್ಕಾರ, ಆ ನಿರ್ಣಯವನ್ನು ವಾಪಸ್ ತಗೊಳ್ಬೇಕಾಯ್ತು. ಇಲ್ಲ, ಬಂಗಾಲ ಅವಿಭಜಿತ ಬಂಗಾಲ, ಬಂಗಾಲವನ್ನು ತುಂಡು ಮಾಡೋ ಹಾಗಿಲ್ಲ. ಆವಾಗ ಬಂಗಾಲದಲ್ಲಿ ಈ ರೀತಿ ದೇಶಭಕ್ತಿ Vande Mataram ಮೂಲಕ ಬರುತ್ತಾದರೆ ಪಂಜಾಬ್ನಲ್ಲಿ ಯಾಕಿಲ್ಲ? ಲಾಲಾ ಲಜಪತ್ ರಾಯನ್ನವರು Vande Mataram ಆಂದೋಲನವನ್ನು ಪಂಜಾಬಿಗೆ ತಗೊಂಡು ಹೋದರು. ಲೋಕಮಾನ್ಯ ಬಾಲಗಂಗಾಧರ ತಿಲಕರು ಅದನ್ನು ಮಹಾರಾಷ್ಟ್ರಕ್ಕೆ ತಗೊಂಡು ಬಂದರು. ಸುಬ್ರಹ್ಮಣ್ಯ ಭಾರತಿಯವರು ತಮಿಳುನಾಡಿಗೆ ತಗೊಂಡು ಬಂದರು. ಹೀಗೆ ಕರ್ನಾಟಕ, ಆ ಕಡೆ ಒಡಿಸ್ಸಾ, ಉತ್ತರ ಪ್ರದೇಶ್, ದೆಹಲಿ, ಇಡೀ ದೇಶದಲ್ಲಿ ಎಲ್ಲ ಕಡೆಗೂ Vande Mataram ಆಂದೋಲನ ಹಬ್ಬಿತು. ಆದರೆ ನಮ್ಮ ದುರ್ದೈವ, ನಮ್ಮ ಕೆಲವು ರಾಜಕಾರಣಿಗಳು ಆ ದಿನಗಳಲ್ಲಿ ಒಂದು Congress ಅಧಿವೇಶನದಲ್ಲಿ Congress ಅಧ್ಯಕ್ಷರು ಮೌಲಾನಾ ಮೊಹಮ್ಮದ್ ಅಲಿ ಅಂತಿದ್ರು. ಅಲ್ಲಿ ವಿಷ್ಣು ದಿಗಂಬರ್ ಪಲುಸ್ಕರ್ ಅನ್ನೋರು ಪ್ರಾರಂಭದಲ್ಲಿ ಇಲ್ಲಿ ಹೇಗೆ Vande Mataram ಅಂತ ನಾವೆಲ್ಲ ಎದ್ದು ನಿಂತು ನಾವೆಲ್ಲ ಹೇಳಿದ್ವೋ, ಅದೇ ರೀತಿ ವಿಷ್ಣು ದಿಗಂಬರ್ ಪಲುಸ್ಕರ್ ಅನ್ನುವಂಥ ಒಬ್ಬ ದೊಡ್ಡ ಸಂಗೀತಗಾರರು Vande Mataram ಹಾಡೋದಕ್ಕೆ ಎದ್ದು ನಿಂತಾಗ A I C C All India Congress Committee ಅಧ್ಯಕ್ಷರು ಮೌಲಾನಾ ಮೊಹಮ್ಮದ್ ಅಲಿ ಅವ್ರು ಹೇಳಿದರು, ಟೇರೋ ನಿಲ್ಲಿಸು. ಅದಕ್ಕೆ ಅವ್ರು ಹೇಳಿದರು, ನಾನು ನಿಲ್ಸಕ್ಕೆ ಯಾಕೆ ಬಂದು ನಿಲ್ಸಕ್ಕೆ ಬಂದಿಲ್ಲ, Vande Mataram ತಾಯಿಗೆ ವಂದಿಸೋದು ಅಧಿಕಾರ ನಮ್ಮೆಲ್ಲರದ್ದು, ನಾನು ಹಾಡೋನೇನೆ. ಹಾಗೆ ಆವಾಗ ಅಧ್ಯಕ್ಷತೆ ವಹಿಸಿರುವಂಥ ಮೌಲಾನಾ ಮೊಹಮ್ಮದ್ ಅಲಿ ಸಭಾತ್ಯಾಗ ಮಾಡಿ ಹೊರಗೋದ್ರು. ಆದರೆ ಇವರು ಹಾಡೋದು ನಿಲ್ಲಿಸಲಿಲ್ಲ.
ಅಲ್ಲಿ ಆಮೇಲೆ Vande Mataram ಆದಮೇಲೆ ಬಂದು ಆತ ಹೇಳಿದ, ಮೌಲಾನಾ ಮೊಹಮ್ಮದ್ ಅಲಿ, ಈ Vande Mataram ಗೀತೆಯಲ್ಲಿ ತ್ವಮಿ ದುರ್ಗಾ, ದುರ್ಗೆ ಶಕ್ತಿಯ ಪ್ರತೀಕ, ದಶ ಕಮಲ ಕಮಲದಲ ವಿಹಾರಿಣಿ ಲಕ್ಷ್ಮಿ ಅಂದರೆ ಐಶ್ವರ್ಯದ ಪ್ರತೀಕ, ಹಾಗೆ ವಾಣಿ ವಿದ್ಯಾದಾಯಿನಿ ಸರಸ್ವತಿ ವಿದ್ಯೆಯ ಪ್ರತೀಕ, ಇದೆಲ್ಲ ಇದೆ. ವಿಗ್ರಹ ಆರಾಧನೆಯನ್ನು ನಾವು ಮುಸಲ್ಮಾನರು ಒಪ್ಪಲ್ಲ. ಅರೆ, ನೀನು ವಿಗ್ರಹ ಆರಾಧನೆ ಮಾಡದೇ ಇರ್ಬೋದು, ನಿಮ್ಮ ಮಸೀದಿಲಿ ಮಾಡಬೇಡ, ಆದರೆ ದೇಶ ಅನ್ನೋದು ನಮ್ಮ ತಾಯಿ ಅನ್ನುವಂಥದ್ದು, ಅದನ್ನು ಹೇಳೋದಕ್ಕೆ ನಿನ್ಗೇನು ತೊಂದರೆ ಅಂತ ಹೇಳಿದರು. ಆದರೆ ಆಗಿನ Congress ಸು ಅದನ್ನು ಒಪ್ಕೊಳ್ತು, ಇಲ್ಲ ಇಲ್ಲ ವಂದೇ ಮಾತರನ್ನು ತುಂಡು ಮಾಡಬೇಕು. ಇವತ್ತು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗ ರಾಷ್ಟ್ರಗೀತೆಯಾಗಿ ನಿಜಕ್ಕೂ ಹೇಳಬೇಕು ಅಂದರೆ ರಾಷ್ಟ್ರಗೀತೆ ಇನ್ಯಾವುದೋ ಹೊರಗಿಂದ ಬರೆಸಿ ಮಾಡಿರೋದಲ್ಲ, ಸ್ವಯಂ ರಾಷ್ಟ್ರಗೀತೆ ಆಗಿದ್ದು Vande Mataram. ಸ್ವಯಂ ಅದರ ಸತ್ವದಿಂದ ಅದು ರಾಷ್ಟ್ರದಲ್ಲಿ ರಾಷ್ಟ್ರೀಯ ಭಾವನೆಯನ್ನು ಎಚ್ಚರಿಸ್ತಾ ಇದ್ದಂಥ ಹಾಡು, ಇರುವಂಥ ಹಾಡು. ಅದನ್ನೇ ನಮ್ಮ ದೇಶದ ರಾಷ್ಟ್ರಗೀತೆ ಮಾಡಬೇಕು ಅಂತಿದ್ದಾಗ ಇಲ್ಲ ಇಲ್ಲ ಅವರು ವಿರೋಧ ಇದೆ. ಆಮೇಲೆ ತುಂಡಾಗಿರುವಂಥ ರಾಷ್ಟ್ರಗೀತೆ ಇಲ್ಲ ಬೇರೆದಿರಲಿ ಅಂತ ಕೊನೆಗೆ ಜನಗಣಮನ ಇಟ್ವಿ, ಇರಲಿ ಅದಕ್ಕೂ ಗೌರವ ಕೊಡೋಣ. ಅದಕ್ಕೆ ತತ್ಸಮವಾದ ಸ್ಥಾನವನ್ನು ನ್ಯಾಷನಲ್ ಆ್ಯಂಥಮ್ ಜನಗಣಮನ, ನ್ಯಾಷನಲ್ ಸಾಂಗ್ ರಾಷ್ಟ್ರ ರಾಷ್ಟ್ರಗೀತೆ ಮತ್ತು ರಾಷ್ಟ್ರಗಾನ, ಅದಕ್ಕೆ Vande Mataram ತುಂಡಾಗಿರುವ Vande Mataram ನಮ್ಮ ರಾಷ್ಟ್ರಗಾನ. ಒಂದು ಗುಂಪನ್ನು ತುಷ್ಟೀಕರಣ ಮಾಡೋದಕ್ಕೆ, ಅಪೀಸ್ ಮಾಡೋದಕ್ಕೋಸ್ಕರ ನಮ್ಮ ದೇಶದ ರಾಷ್ಟ್ರೀಯ ಭಾವನೆಯನ್ನು ಜಾಗೃತಗೊಳಿಸುವಂಥ ಗೀತೆಯನ್ನು ತುಂಡು ಮಾಡಿದರು. ಅದಕ್ಕೆ ಮತ್ತೆ ನಮ್ಮ ದೇಶ ಮೇಲೇಳಬೇಕಾದ್ರೆ ನಾವು ವಂದೇ ಮಾತರಮನ್ನು ಎಲ್ಲರೂ ಕೂಡ ಪೂರ್ಣ Vande Mataram ನಾವು ಹೇಳಬೇಕು. ಆ ರೀತಿ ಈ ರಾಷ್ಟ್ರ ಜಾಗೃತಿ ಅಭಿಯಾನ ಕೇವಲ Vande Mataram ಅಲ್ಲ, ದೇಶಭಕ್ತಿ ಗೀತೆಗಳನ್ನು, ಬೇರೆ ಬೇರೆ ಗೀತೆಗಳು, ಅದರಲ್ಲಿ ನಮ್ಮ ದೇಶ ಎಲ್ಲ ಭೇದ ಮರೆತು ಬನ್ನಿರಿ ನಾವು ಸಮಾನ, ಸಾರುವ ಇಂದು ಎಲ್ಲರೂ ಹಿಂದೂ ಇದುವೇ ನವಗಾನ, ಎಂಥ ಸುಂದರವಾದ ಹಾಡು. ಅದೇ ರೀತಿ ಸೇವೆ ಎಂಬ ಯಜ್ಞದಲ್ಲಿ ಸಮಿದೆಯಂತೆ ಉರಿಯುವ, ಧ್ಯೇಯ ಮಹಾ ಜಲಧಿಯೆಡೆಗೆ ಸಲಿಲವಾಗಿ ಹರಿಯುವ, ಈ ರೀತಿಯ ಹತ್ತಾರು ಹಾಡುಗಳು ಆಯ್ಕೆ ಮಾಡಿದ್ದೀವಿ. ಒಟ್ಟು ಅರವತ್ತು ಕನ್ನಡ ಹಾಡು, ಅರವತ್ತು ಹಾಡುಗಳಿದ್ದಾವೆ. ಅದರಲ್ಲಿ ಹಿಂದಿದು ಇದೆ, ಸಂಸ್ಕೃತದ್ದು ಇದೆ, ಕನ್ನಡದ್ದು ಇದೆ. ಅದರ ಒಟ್ಟಿಗೆ ಈಗ ಡಿಮಾಂಡ್ ಬರಕ್ಕೆ ಶುರುವಾಗಿದೆ ಎಲ್ಲ ಕಡೆಯಿಂದ. ಈ ರೀತಿ ಎಲ್ಲ ವಿದ್ಯಾರ್ಥಿಗಳು ಕಲಿಬೇಕು, ಎಲ್ಲ ವಿದ್ಯಾರ್ಥಿಗಳಿಗೂ ಆಸಕ್ತಿ ಇದೆ, ತಂದೆ ತಾಯಂದ್ರಿಗೂ ಆಸಕ್ತಿ ಇದೆ. ನಮ್ಮ ಮಕ್ಕಳು ದೇಶಭಕ್ತರಾಗಬೇಕು, ನಮ್ಮ ಮಕ್ಕಳ ಬಾಯಲ್ಲಿ ಒಳ್ಳೊಳ್ಳೆ ಹಾಡುಗಳು ಬರಬೇಕು.
ನಮ್ಮ ಬಾಯಲ್ಲಿ, ನಮ್ಮ ತುಟಿಯ ಮೇಲೆ ಯಾವ ಹಾಡುಗಳು ಇದಾವೋ ಈಗ ನಮ್ಮ ದೇಶದ ಭವಿಷ್ಯ ಅಷ್ಟು ಉಜ್ವಲವಾಗಿದೆ ಅಂತ. ಇವತ್ತು ಯಾವುದೋ ಸಿನಿಮಾ ಹಾಡು, ಯಾವುದೋ ಕೆಟ್ಟ ಕೆಟ್ಟ ಭಾವನೆ ಮೂಡಿಸುವಂಥ ಹಾಡಿದ್ದರೆ ನಮ್ಮ ದೇಶದ ಭ ದೇಶದ ಭವಿಷ್ಯ ಕೆಟ್ಟು ಹೋಗುತ್ತೆ ಅಂತಾನೆ. ಅದಕ್ಕೆ ನಮ್ಮ ದೇಶದ ಇವತ್ತಿನ ಪೀಳಿಗೆ, ಇವತ್ತು ಎಲ್ಲ ಯಾರು ಮಕ್ಕಳಿದ್ದಾರೆ ವಿದ್ಯಾರ್ಥಿಗಳು, ಅವ್ರ ಬಾಯಲ್ಲಿ ದೇಶಭಕ್ತಿ ಗೀತೆ ಬರಬೇಕು ಅನ್ನೋದಕ್ಕೋಸ್ಕರ ಈ ಕೊರೋನಾ ಸಮಯದಲ್ಲಿ ಶುರುವಾದಂಥ ಒಂದು ಆಂದೋಲನ ಇದು, ದೇಶಭಕ್ತ ಗೀತೆಯ ಒಂದು ಅಭಿಯಾನ ಇದು. ಈ ರೀತಿ ರಾಷ್ಟ್ರ ಜಾಗೃತಿ ಅಭಿಯಾನ, ಆ ಈ ಅಭಿಯಾನದ ಮೂಲಕ ನಾವು ಅಲ್ಲಲ್ಲೇ ಅಲ್ಲಲ್ಲೇ ಮನೆಯಲ್ಲೇನೆ ನಾವು ಕಲಿತು ಆನ್ಲೈನ್ ಇದನ್ನು ಹಾಕ್ಬೋದು. ಕೆಲವು ಶಾಲೆಯವರು ನಾನು ನೋಡಿದ್ದೀನಿ, ನಮ್ಮ ನಮ್ಮ ಊರು ಕಳಸ, ಕಳಸದ ಒಂದು ಖಾಸಗಿ ಶಾಲೆ, ಪ್ರಬೋಧಿನಿ ಶಾಲೆ. ಆ ಶಾಲೆಯ ನಾಲ್ನೂರು ಜನ ಮಕ್ಕಳು ಒಟ್ಟಾಗಿ ಕೆಲವು ಹಾಡುಗಳನ್ನು ಸಾಮೂಹಿಕವಾಗಿ ಹೇಳಿ ಆನ್ಲೈನ್ ಅದನ್ನು ಹಾಕಿದ್ದಾರೆ. ಎಷ್ಟು ಸುಂದರವಾಗಿದೆ ಕೇಳುವಾಗ. ಆ ರೀತಿ ಅವ್ರು ಮಾಡಿರೋದನ್ನು ನೋಡಿ ಇನ್ನೂ ಅನೇಕ ಶಾಲೆಗಳಲ್ಲಿ ಶುರುವಾಗಿದೆ. ಹಾಗೆ ನಾವು ಇಲ್ಲಿಯ ಅಕ್ಷರಂನಲ್ಲಿ ನಡೀತಾ ಇರುವಂಥ ಸಂಸ್ಕೃತ ಬಾಲಕೇಂದ್ರಸ್ಯ ಛಾತ್ರಾಃ ಏತೇತು ಸರ್ವದಾ ಸಂಸ್ಕೃತಂ ವದಂತಿ, ಸಂಸ್ಕೃತಗೀತಂ ಸಂಸ್ಕೃತ ಶ್ಲೋಕಾನ್ ಶ್ಲೋಕಾನಾಮಪಿ ಅಭ್ಯಾಸಂ ಕುರ್ವಂತಿ, ಸಾಮೂಹಿಕರೀತ್ಯಾ ಅಪಿ ವದಂತಿ. ಯದಿ ಏತೆ ಏತಾದೃಶ ಗೀತಾನಿ, ಸಂಸ್ಕೃತಗೀತಾನಿ, ಕನ್ನಡಗೀತಾನಿ, ಇದಾನೀಂ ಮರಾಠಿ, ತಮಿಳ್, ತೆಲುಗು, ಮಲಯಾಳಂ ಗೀತಾನಿ ಅಪಿ ಅಗ್ರಿಮ ಪುಸ್ತಕೆ ಆಗಚ್ಚಂತಿ. ವಯಂ ಅಭ್ಯಾಸಂ ಕೃತ್ವಾ ಅಸ್ಮಾಕಂ ದೇಶೆ ವಿಭಿನ್ನ ಭಾಷಾಃ, ಭಾಷಾಭೇದಃ ನಾಸ್ತಿ, ಕಿಂತು ಸಂಸ್ಕೃತಮೂಲಂ ಇತಿ ಕಾರಣೇನ ವಿವಿಧತಾಯಾಂ ಏಕತಾ ಅಸ್ತಿ. ಭಾಷಾ ಸಾಮರಸ್ಯಾರ್ಥಂ ವಯಂ ಸರ್ವೇ ಭಾರತೀಯಾಃ, ಜಾತಿಭೇದಃ ನಾಸ್ತಿ, ಜಾತಿ ಸಾಮರಸತಾರ್ಥಂ ದೇಶಭಕ್ತಿಗೀತಂ. ಭಾಷಾಭೇದಃ ನಾಸ್ತಿ, ಭಾಷಾ ಸಮರಸತಾರ್ಥಂ ದೇಶಭಕ್ತಿಗೀತಂ. ವಯಂ ಸರ್ವೇ ಭಾರತೀಯಾಃ. ಇಂಡಿಯಾ that is Bharat ನ, ವಯಂ ಸರ್ವೇ ಭಾರತೀಯಾಃ. ಇಂಡಿಯಾ ಇತಿ ಶಬ್ದಃ ಅಸ್ತು ಸ್ಥಾಪಿತವಂತಃ ಗೌರವೇಣ ಪಶ್ಯಾಮಃ, ಕಿಂತು ವಯಂ ಸರ್ವೇ ಭಾರತೀಯಾಃ. Vande Mataram, ವಂದೇ Bharat ಮಾತರಂ ಇತಿ ಭಾವನಾ ಆಗಚ್ಚೇತ್. ತದರ್ಥಂ ರಾಷ್ಟ್ರ ಜಾಗೃತಿ ಅಭಿಯಾನಂ, ಅಭಿಯಾನದ್ವಾರಾ ಪುಸ್ತಕ ನಿರ್ಮಾಣಂ, ಪುಸ್ತಕ ಸಮರ್ಪಣಂ, ಸರ್ವತ್ರ ಪ್ರತಿಗ್ರಹಂ ಏಕಂ ಪುಸ್ತಕಂ, ಪ್ರತಿ ಮನೆಗೂ ಒಂದು ಪುಸ್ತಕ.
ಈ ರೀತಿ ಲಕ್ಷ ಲಕ್ಷ ಮನೆಗಳಿಗೆ ಹೋಗಬೇಕು. ಇದಕ್ಕೆ ಬೆಲೆ ಯಾವುದು ಅಂತ ಹೇಳಿದರೆ ಅಮೂಲ್ಯ, ಬೆಲೆ ಕಟ್ಟಕ್ಕೆ ಆಗಲ್ಲ, ಅಷ್ಟು ಬೆಲೆದದು. ಆದರೆ ದುಡ್ಡು ನೀವೇನೋ ಕೊಡೋದಲ್ಲ, ಅಭ್ಯಾಸ ಮಾಡಿ ಜೀವನದಲ್ಲಿ ನಾನು ಯಾವ ಕೆಲಸ ಮಾಡಿದರೂ ಕೂಡ ನನ್ನ ತಾಯಿಯ ಗೌರವವನ್ನು ಎತ್ತಿ ಹಿಡಿಯೋದಕ್ಕೋಸ್ಕರ, ಭಾರತದ ಗೌರವವನ್ನು ಎತ್ತಿ ಹಿಡಿಯೋದಕ್ಕೋಸ್ಕರ, Bharat ಜಗಜ್ಜನನಿ Bharat ಆಗಬೇಕು, ಜಗದ್ಗುರು ಭಾರತವಾಗಬೇಕು, ಅದಕ್ಕೋಸ್ಕರ ನಾನು ಕೆಲಸ ಮಾಡ್ತೀನಿ ಅನ್ನೋ ಸಂಕಲ್ಪ ಮಾಡಿ ಕೆಲಸ ಮಾಡೋ ಥರ ಆದರೆ ಈ ಪುಸ್ತಕದ ಬೆಲೆಯನ್ನು ನಾವು ಕೊಟ್ಟ ಹಾಗೆ. ಇದಾನೀಮಹಂ ವಂದೇ ಇತಿ ವದಾಮಿ, ಮಾತರಂ ಇತಿ ವದಾಮಃ. ಅನಂತರಂ ವಂದೇ ದ್ವಿತೀಯವಾರಂ Vande Bharat ಮಾತರಂ ಇತಿ ವದಾಮಃ. ಇದಾನೀಂ Vande Mataram. ವಂದೇ ವಂದೇ. ಸರ್ವೇಭ್ಯಃ ಮಮ ನಮಸ್ಕಾರಾಃ.